ಬಹಳ ತೊಂದರೆ ಆಗ್ತಾ ಇದಾವೆ. ಅದಕ್ಕೆ ಮತ್ತೆ ನಾವು ನೈಸರ್ಗಿಕ ಕೃಷಿಯತ್ತ ಮುಖ ಮಾಡಬೇಕು ಎಂಬ ದೃಷ್ಟಿಕೋನದಿಂದ ಕೇಂದ್ರ ಸರ್ಕಾರ ಈ ವರ್ಷ ನೈಸರ್ಗಿಕ ರಾಷ್ಟ್ರೀಯ ನೈಸರ್ಗಿಕ ಕೃಷಿ ಅಭಿಯಾನದ ಯೋಜನೆಯಲ್ಲಿ ನೈಸರ್ಗಿಕ ಕೃಷಿ ಒಂದು ಯೋಜನೆ ಪ್ರಾರಂಭ ಆಗಿದೆ. ಇದರಲ್ಲಿ ಟು ಪ್ರಮೋಟ್ ಕೆಮಿಕಲ್ ಫ್ರೀ ಅಂದ್ರೆ ರಾಸಾಯನಿಕ ಮುಕ್ತ ಒಂದು ಒಂದು ಪ್ರಯೋಗಗಳನ್ನ ಮಾಡುವ ಮುಖಾಂತರ ರೈತರ ಹೊಲದಲ್ಲಿ ಇದನ್ನ ಅನುಷ್ಠಾನ ಮಾಡಬೇಕು ಅಂತಿಕೊಂಡು ಆ ಯೋಜನೆಯ ಮೂಲ ಉದ್ದೇಶ ಇದೆ. ಇದಕ್ಕೆ ಮೂಲ ಮೂಲ ನಮಗೆ ಜಾನುವಾರುಗಳು, ಆ ಜಾನುವಾರುಗಳು ಹಾಗೂ ಅಲ್ಲಿರ್ತಕ್ಕಂತ ಸಾವಯವ ಪದಾರ್ಥಗಳನ್ನು, ಲಭ್ಯ ಇರುವ ಸಾವಯವ ಪದಾರ್ಥಗಳನ್ನು ಉಪಯೋಗಿಸಿ ಯಾವ ರೀತಿ ನಾವು ಆ, ಈ ನೈಸರ್ಗಿಕ ಕೃಷಿಯತ್ತ ನಾವು ಮುಂದೆ ಹೋಗ್ಬೇಕು, ಆ ಒಂದು ಮಣ್ಣನ್ನು ಫಲವತ್ತತೆ ಮಾಡಬೇಕು. ಇವತ್ತಿನ ದಿವಸ ಆ ಮಣ್ಣನ್ನ ನಮ್ದು ಏನು ಸಾಯಿಲ್ ಅಂತ ಅಂತೀವಿ, ಆ ಸಾಯಿಲ್ ಅನ್ನ ಮಾತ್ರ ನಾವು ಫರ್ಟಿಲಿಟಿ ಮಾಡಿದಾಗ ಮಾತ್ರ ನಮಗ ಬೆಳೆ ಸಿಗ್ತದೆ. ಈಗ ನಾವು ನೋಡ್ತೀವಿ, ಆ ನಮ್ಮ ಏನು ಗೊಬ್ಬರ ಹಾಕ್ತಿವಿ ಅದು ಬೆಳೆಗೂ ಸಿಗಲ್ಲ, ಲೀಚಿಂಗ್ ಆಗಿ ಹೋಗ್ತದೆ. ಅದನ್ನು ನಾವು ಹಾಕಿದ ಗೊಬ್ಬರ ಬಿದ್ದಂತ ಮಳೆ ನೀರನ್ನು ಹಿಡಿದಿಟ್ಕೊಳ್ಬೇಕಾದ್ರೆ ನಾವು ಅಲ್ಲಿ ಮಣ್ಣಿನಲ್ಲಿ ಸಾವಯವ ಇಂಗಾಲದ ಪರ್ಸೆಂಟ್ ಪಾಯಿಂಟ್ ಹಿಡಿದಿಟ್ಟುಕೊಳ್ಳುವಂತ ಶಕ್ತಿ ಇರ್ತದೆ. ಎಲ್ಲ ಒಂದು ಉತ್ತಮ ಮಣ್ಣು ಅನ್ಬೇಕಪ್ಪ ಅಂದ್ರೆ ಅದು ಆ, ಸಾವಯವ ಇಂಗಾಲದ ಪರ್ಸೆಂಟೇಜ್ ಜಾಸ್ತಿ ಇರಬೇಕಾಗತ್ತೆ. ಆ ದಿಶೆಯಲ್ಲಿ ಈ ನೈಸರ್ಗಿಕ ಕೃಷಿ ನಾವು ಜಾನುವಾರು ಆಧಾರಿತ ಹಾಗೂ ಜೀವಾಮೃತ, ಪಂಚಗವ್ಯ ಈ ಈ ಒಂದು ಉದ್ದೇಶ ಇಟ್ಕೊಂಡು ಮಿನಿಮಮ್ ನಾವು ಹತ್ತು ಎಕರೆ ಇಪ್ಪತ್ತು ಎಕರೆ ಅಲ್ಲ, ಒಂದ್ ಎಕರೆಯಲ್ಲಿ ಪ್ರಾರಂಭ ಮಾಡ್ತಾ ಇದ್ವಿ. ಒಬ್ರೇ ಒಂದ್ ನಾವು ಬಹಳ ಮತ್ತೆ ಬಾಳ ಮಾಡಿ ನೀನು ಹಂಗಾಯ್ತು ಹಿಂಗಾಯ್ತು ಅನ್ನೋ ಬದ್ಲಿನೇ ಒಬ್ಬ ಮುಂದೆ ಬಂದ್ರೆ ನಾವು ಒಂದ್ ಎಕರೆದಲ್ಲಿ ಈ ವರ್ಷ ಅವಂಗ ನೈಸರ್ಗಿಕ ಕೃಷಿ ಹೆಂಗ್ ಮಾಡ್ಬೇಕು, ನೈಸರ್ಗಿಕ ಕೃಷಿಯಿಂದ ನಿಮ್ಮ ಮಣ್ಣಿನ ಫಲವತ್ತತೆ ಯಾವ ರೀತಿ ಜಾಸ್ತಿ ಮಾಡ್ಬೇಕು ಅಂಬುವ ತಿಳುವಳಿಕೆ ನೀಡಿ ಒಂದ್ ವರ್ಷ ಅವಂಗ ಆ ಮಣ್ಣನ್ನು ತಯಾರು ಮಾಡ್ಲಕ್ ಹೋದ್ರ ಸತಿಗೆ ನೆಕ್ಸ್ಟ್ ವರ್ಷ ಅದ್ರ ಮುಂದಿನ ವರ್ಷ ಅವನೇ ಮುಂದೆ ಬಂದು ಈ ಒಂದು ನೈಸರ್ಗಿಕ ಕೃಷಿಯನ್ನ ಅಳವಡಿಸಿಕೊಂಡಾಗ ನಮಗ ನಿಜವಾಗಿಯೂ ಅದು ಕೃಷಿ ಬಗ್ಗೆ ಬಹಳ ಒತ್ತು ಕೊಡ್ಬೇಕು. ಆ ಭೂಮಿ ಏನು ಮಣ್ಣು ಏನದನ ಅದನ್ನ ಆ ಫ್ಯಾಕ್ಟ್ರಿ ಅದೇನಾಗಿದೆ ಅದು ನಾವು ಹಾಕುದು ತೆಗೆದು ನಡೆದದ, ಅದೊಂದು ಮಣ್ಣಿನ ಫಲವತ್ತತೆಯನ್ನು ಜಾಸ್ತಿ ಮಾಡಬೇಕು ಎಂಬ ದೃಷ್ಟಿಕೋನದಿಂದ ನಾವು ಈ ಯೋಜನೆಗೆ ಒತ್ತು ಕೊಟ್ಟು ಕೇಂದ್ರ ಸರ್ಕಾರ ಅನುಷ್ಠಾನ ಮಾಡ್ತಾ ಇದೆ. ಇನ್ನ ಕೊನೆಯ ಯೋಜನೆ, ನನಗೆ ಕೊಟ್ಟಂತ ಟೈಮ್ ಮುಗೀತು. ಕೊನೆಯ ಯೋಜನೆ ನಮ್ಮ ಕೃಷಿ ಯಾಂತ್ರೀಕರಣ.
लेट है क्या?
ಕೃಷಿ ಯಾಂತ್ರೀಕರಣಪ್ಪ ಅಂತಂದ್ರೆ ಏನು, ರೈತ ಇವತ್ತಿನ ದಿವಸ ಎತ್ತುಗಳ ಕಡಿಮೆ ಆಗಿದೆ, ತಮಗೆಲ್ಲ ದನಕರುಗಳ ಕಡಿಮೆ ಆಗಿದಾವೆ.
कितने लेने?
ಯಾಂತ್ರೀಕರಣ ಇರ್ಲಿಲ್ಲಪ್ಪ ಅಂತಂದ್ರೆ ಇವತ್ತಿನ ದಿವಸ ಬಹಳ ನಾವು ಕಷ್ಟದಲ್ಲಿ ಇರ್ತಿದ್ದೆವು. ಒಂದ್ ಒಂದ್ ತವಲಿ ನಾವು ಈ ಕಡೆ ನೈಸರ್ಗಿಕ ಕೃಷಿ ಹೇಳ್ತಾ ಇದೀವಿ, ಅದನ್ನ ಬೆಳಿಬೇಕು ಅಂತ.
कौन से मेल को भेजे थे थे?
ಅದ್ರ ಜೊತೆ ಆ, ಇವತ್ತಿನ ದಿವಸ ಯಾಕಂದ್ರೆ ನಮ್ಗ ಮಳೆ ಗ- ನಡುವೆ ಈ ಎರಡು ಒಂದ್ ವಾರ ಗ್ಯಾಪ್ ಕೊಡ್ತಪ್ಪ ಅಂದ್ರೆ ನಾವು ಇಡೀ ಭೂಮಿಯನ್ನು ಬಿತ್ಕೋಬೇಕಾಗುತ್ತೆ.
हाँ,
ಅದನ್ನ ಇವತ್ತಿನ ದಿವಸ ಎತ್ತುಗಳಿಲ್ಲಪ್ಪ ಅಂತಂದ್ರೆ ನಾವು ಇನ್ವೇರಿಯಬಲಿ ನಾವು ಆ, ಈ ಮೆಕನೈಸೇಷನ್ ಮೆಕನೈಸೇಷನ್ ಎಂಬುದು ಯಾವ ರೀತಿಯಾಗಿದೆ ಅಂದ್ರೆ, ಆ, ಇವತ್ತು ಬಂದು ಇಲ್ಲೇ ಕುತ್ಕೊಂಡು ಒಂದು ಹತ್ತು ನಿಮಿಷನ್ಯಾಗ ಫೋಟೋ ಫೋನ್ ಹೊಡೆದ್ರೆ ಅವ ಕಟಾವ್ ಮಾಡ್ಕೊಂಡು ಎ ಪಿ ಎಂ ಸಿಗೆ ಬರುವಂತ ಆ ಲೆವೆಲ್ದಲ್ಲಿ ಮೆಕನೈಸೇಷನ್ ಮುಂದುವರೆದಿದೆ.
अर्जेंट है क्या बोलना था, कौन भेजते? कब भेजते थे, क्या बोले क्या? अब वहाँ कौन?
ಕಬ್ಬು ಕಟಾವು ಮಷಿನ್ ಬರ್ತಾ ಇದಾವೆ, ಆ ಹಾರ್ವೆಸ್ಟಿಂಗ್ ಮಷಿನ್ ಬಂದಿದಾವೆ. ಆ, ಒಂದ್ ಒಂದ್ ಎತ್ತುಗಳು ಒಂದ್ ಎಕ್- ಒಂದ್ ದಿವ್ಸಕ್ಕೆ ನಾಲ್ಕು ಎಕರೆ ಬಿತ್ತಿರಪ್ಪ ಅಂದ್ರೆ ಇವತ್ತು ಟ್ರ್ಯಾಕ್ಟರ್ದಿಂದ ಇಪ್ಪತ್ತೈದು ಎಕರೆ ಬಿತ್ತಾರೆ.
हाँ हाँ हाँ, बोलते हैं जरा थोड़ा।
ಯಾಂತ್ರೀಕರಣ, ಆ, ಕೃಷಿ ಯಾಂತ್ರೀಕರಣ ಯುಗದಲ್ಲಿ ಹೋಗ್ತಾ ಇದೆ. ಅದು ಅದು ಅವಶ್ಯಕತೆ ಇತ್ತು. ಯಾಕಂದ್ರೆ ಇವತ್ತಿನ ದಿವಸ ಲೇಬರ್ ಕೊರತೆ ಇದೆ.
आ रहा हूँ लेना। नहीं नहीं भेजेगा, कौन से ऐसे भेजे पूछ वहाँ जा, कहाँ गिरे तुम?
ಅದ್ರ ಜೊತೆ ನಾವು ಯಾಂತ್ರೀಕರಣ ತಂದಿದ್ದಿಲ್ಲಪ್ಪ ಅಂತಂದ್ರೆ ಕೃಷಿ ಇವತ್ತಿನ ದಿವಸ ಒಂದು ಅವಕಾಶ ಟೈಮ್ ಪೀರಿಯಡ್ ಏನಿದೆ ಅಂತ ಒಂದು ಸಂದರ್ಭದಲ್ಲಿ ನಾವು ಹೊರಗಡೆ ಬರಬೇಕಾದ್ರೆ ಯಾಂತ್ರೀಕರಣ ಅವಶ್ಯಕತೆ ಇಟ್ಕೊಂಡು ಇ- ಇದೇ ಎತ್ತಿಕೊಂಡು ಹೇಳಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಕೃಷಿಗೆ ಬೇಕಾಗುವಂತ ಯಾವುದೇ ಪೂರಕ ಟ್ರ್ಯಾಕ್ಟರ್ ಡ್ರಾನ್ ಟಿಲ್ಲರ್ಸ್ ಇರಬಹುದು, ಫ್ಲೋ ಇರಬಹುದು, ಅಥವಾ ಆ ಏನ್ ಈ ಟ್ರ್ಯಾಕ್ಟರ್ ಏನೋ ಬಿತ್ತು ಕೂರಿಗೆ ಇರಬಹುದು, ರೋಟೋವೇಟರ್ ಇರಬಹುದು, ಯಾವುದೇ ಇರಲಿ ಅದಕ್ಕೆ ಆ ಜನರಲ್ಗೆ ಐವತ್ತು ಪರ್ಸೆಂಟ್ ಸಬ್ಸಿಡಿ ಹಾಗೂ ಆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ತೊಂಬತ್ತು ಪರ್ಸೆಂಟ್ ಸಬ್ಸಿಡಿ ಕೊಡುವ ಮುಖಾಂತರ ಈ ಯಾಂತ್ರೀಕರಣ ಯೋಜನೆಗೆ ಹೆಚ್ಚು ಒತ್ತು ಕೊಡ್ತಾ ಇದೆ.
कौन सी मेल को भेज रहा पूछा, मैं वो चेक करता बैठता हूँ। उसमें लिखे सो है सो। हाँ, नहीं भेजे तो कभी पास है नहीं नजीक है। गाड़ी लेके जाना मुझे, ऑटो लेके।
ಅದರ ಎಲ್ಲ ಯೋಜನೆಗಳ ಆ, ಕೃಷಿ ಇಲಾಖೆಯಿಂದ ಅನುಷ್ಠಾನ ಎಲ್ಲ ಯೋಜನೆಗಳ ಆ, ಮ- ಆ, ಮಾಹಿತಿ ತಮ್ಮ ಮುಖಾಂತರ, ಯಾಕಂದ್ರೆ ನಮ್ಮ ಇಲಾಖೆಯಲ್ಲಿ ಅಧಿಕಾರಿಗಳ ಸಂಖ್ಯೆ ಕಡಿಮೆ ಇದೆ.
हम दोस्त। हाँ, कहाँ है?
ನಾನು ಮತ್ತೊಮ್ಮೆ ಮನವಿ ಮಾಡ್ಕೋತಾ ಇದ್ದೀನಿ ಎಲ್ಲ ನಮ್ಮ ಬಿಜಾಪುರ ಜಿಲ್ಲೆಯ ಮಾಧ್ಯಮ ಪ್ರತಿನಿಧಿಗಳಿಗೆ, ಈ ತಮ್ಮ ಮುಖಾಂತರ ತಾವು ನಮಗೆ ಆ, ಒಂದು ಆ, ಒಂದು ವಿಂಡೋ, ದೊಡ್ಡ ಒಂದು ಮ- ಏನಂತಾರಲ್ಲ ವಿಂಡೋ ಇದ್ದಂಗೆ ತಮ್ಮ ಮೂಲ ಮೂ- ಮೂಲಕ ಎಲ್ಲ ರೈತ ಬಾಂಧವರಿಗೆ ಯೋಜನೆಗಳ ಮಾಹಿತಿ ಮುಟ್ಟಿದ್ರೆ ಅದಕ್ಕೆ ನಿಜವಾಗಿಯೂ ನಾನು ಚಿರಋಣಿ ಇರ್ತೀನಿ ಅಂತಕೊಂಡು ಹೇಳಿ ನನಗ ಮಾತಾಡಕ್ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ, ತಾವು ಕೇಳಿದಂತ ಎಲ್ಲ ನಮ್ಮ ಜನ ಬ- ಇದು ಏನು ಪತ್ರಿಕಾ ಮಾಧ್ಯಮ ಮಿತ್ರರಿಗೂ ವಂದಿಸಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
हाँ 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 हाँ।